ವಿಚಾರ ಏನಿದೆ
ಕೆಪಿಸಿಸಿ ಅಧ್ಯಕ್ಷ
ನೋಡಿ, ಇವೆಲ್ಲ ನಾವು ಬಹಿರಂಗವಾಗಿ ಚರ್ಚೆ ಮಾಡುವಂಥ ಅಗತ್ಯತೆ ಏನಿಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ ಅದನ್ನು ಮಾತಾಡೋಕೆ ಹೋಗಬಾರ್ದು. ಇದೇನೇ ಇದ್ರೂ ನೋಡಿ, ರಾಜಕೀಯ ಕ್ಷೇತ್ರದಲ್ಲಿ ನೂರೆಂಟು ಅಭಿಪ್ರಾಯಗಳಿರ್ತದೆ ಮತ್ತು ಅದರಲ್ಲಿ ಅದೇನು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವರ ಅವರವ್ರ ಅಭಿಪ್ರಾಯಗಳು ಅವರವ್ರದ್ದು. ಅಂತಿಮವಾಗಿ ನಮ್ಮ ಉದ್ದೇಶ ಏನು, ನಮ್ಮ ಪಕ್ಷ ಬಲಿಷ್ಠವಾಗಿ ಬೆಳಿಬೇಕು, ಪಕ್ಷ ಮತ್ತು ಸರ್ಕಾರ ಎರಡೂ ಚೆನ್ನಾಗಿ ಕೆಲಸ ಕೆಲಸ ಆಗಬೇಕು ಮತ್ತು ಆ ವಿಷಯಕ್ಕೆ ಏನು ಸೂಕ್ತವಾದ ನಿರ್ಧಾರಗಳಿತ್ತು ಅದನ್ನು ತಗೊಳ್ಬೇಕಾಗ್ತದೆ. ಅದರಿಂದ ನಮ್ಮ ವರಿಷ್ಠರು ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ. ನಮ್ಮ ಅಭಿಪ್ರಾಯ ನಮ್ಮಮ್ಮ ಅಭಿಪ್ರಾಯಗಳೇನಿದೆ ಅದು ನಾವು ನಮ್ಮ ವರಿಷ್ಠರಿಗೆ ನಾವು ತಿಳಿಸ್ತೀವಿ, ಹೇಳ್ತೀವಿ.
ಕೆ ಎನ್ ರಾಜಣ್ಣ ಅವರು ಮೇಲಿಂದ ಮೇಲೆ ಬಹಿರಂಗವಾಗಿ
ರಾಜಣ್ಣವರು ಹೇಳ್ತಾರೆ ಸರ್,
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.